ಫ್ರೆಂಡ್ಸ್, ಇದು ನಮ್ಮ ತೋಟ. ನಾನಿವತ್ತು ಭಾನುವಾರ ಆಗಿರೋದ್ರಿಂದ ಊರಿಗೆ ಬಂದಿದ್ದೆ. ಇದು ಶುಂಠಿ. ನಾವು ರಜೆ ಇದ್ದಾಗ ವಾರಕ್ಕೊಂದ್ಸರಿ ಬರ್ತಾ ಇರ್ತೀನಿ, ಇಲ್ಲ ಅಂತಂದರೆ ಇಲ್ಲ, ಅಲ್ಲೇ ಇಲ್ವಾದಲ್ಲಿ ಇರ್ತಾ ಇರ್ತೀನಿ. ಇದು ಶುಂಠಿ. ನನ್ನ ತಮ್ಮ ಮತ್ತು ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ತೋಟ ಇದು. ನಾವು ಇದರಲ್ಲಿ ಪಾಲ್ದಾರ ಅಷ್ಟೇ. ಎಲ್ಲ ಕ್ರೆಡಿಟು ನನ್ನ ತಮ್ಮ, ನಮ್ಮ ಅಪ್ಪ ಅಮ್ಮ ಅವ್ರಿಗೆ ಸೇರಬೇಕು. ಇವತ್ತು ಭಾನುವಾರ ಇರೋದ್ರಿಂದ ನಾನು ನಮ್ಮ ಫ್ಯಾಮಿಲಿ ಜೊತೆ ಕಾರಲ್ಲಿ ಬಂದು ಈಗ ಹಂಗೆ ತೋಟನ ನಿಮಗೆಲ್ಲ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಶುಂಠಿ ನೋಡಿ, ಕೆಲವು ಕಡೆ ರೋಗ ಹೊಡೆದೈತೆ, ಕೆಲವು ಕಡೆ ಚೆನ್ನಾಗೈತೆ, ಬಿಸಿಲಿರೋ ಕಡೆ. ಹಾಗೆ ಸುಮ್ಮನೆ ನೋಡೋಣ ಅಂತ ಒಂದು ರೌಂಡ್ ಹಾಕ್ತಾಯಿದ್ದೀನಿ ತೋಟ ಸುತ್ತ. ತೆಂಗಿನ ಗಿಡ ಹಾಕಿ ಒಂದು ನಾಲ್ಕು ವರ್ಷ ಆಯಿತು, ಕೆಲವು ಫಲ ಬಿಟ್ಟಿದೆ, ಈಗೆಲ್ಲ ಒಂಬಳೆ ಕಡಿತೈತೆ. ಶುಂಠಿ ನೋಡಿ, ಎಲ್ಲ ಕಳೆಲ್ಲ ಕಿತ್ತು ನೀಟಾಗಿ ಮಾಡಿದ್ದಾರೆ. ಎಳ್ನೀರು ಬಿಟ್ಟೈತೆ ಸ್ವಲ್ಪ. ಇದೇ ನಮ್ಮ ತೋಟ. ತಣ್ಣಿ ಹಾಕಿದ್ದು ಎಲ್ಲ ಕೂಳೆ ಆಗೈತೆ. ಇಲ್ಲಿ ಗೆಣಸು ಹಾಕಿದ್ದು ಎಲ್ಲ ನೀಟಾಗಿ ಉತ್ತಿದ್ದಾರೆ ನೋಡಿ. ತಣ್ಣಿ, ಗೆಣಸು, ಎಳ್ನೀರು ಬಿಟ್ಟೈತೆ. ಜಾಸ್ತಿ ನಾನು ಎಳ್ನೀರೇ ಇಷ್ಟಪಡೋದು, ತುಂಬ ಕಿತ್ಕೊಂಡು ಕಿತ್ಕೊಂಡೆಲ್ಲ ಖಾಲಿ ಮಾಡ್ತಾಯಿರ್ತೀನಿ. ಇದು ತಗರಿ ಗಿಡ, ಕೇಳಿರ್ಬೇಕೆಲ್ಲರೂ, ಇನ್ನೂ ಕಾಯಿ ಬಿಟ್ಟಿಲ್ಲ, ಇವಾಗ ಹೂ ಬಿಡ್ತೈತೆ. ಇದೆಲ್ಲ ಇದು ಹಾಕಿರೋ ಗೆಣಸು ಎಲ್ಲ ಕಿತ್ತಾಕಿದ್ದೀವಿ. ಅದು ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಮ್ಮದು ಪಂಪ್ ಹೌಸ್, ಪಂಪ್ ಸೆಟ್ ಮನೆ ಇದು. ಇದು ಶುಂಠಿನೇ. ಕಳೆ ಎಲ್ಲ ತೇವರಲ್ಲೆಲ್ಲ ಮಳೆ ಜಾಸ್ತಿ ಇರೋದ್ರಿಂದ ಎಲ್ಲ ಕಳೆ ಬೆಳ್ಕೊಂಡೈತೆ ನೋಡಿ ಫ್ರೆಂಡ್ಸ್. ಇದೇ ಶುಂಠಿ. ಕೆಳಗಡೆ ಹಾಕಿರೋದು ನೋಡಿ, ಕೆಳಗಡೆ ಕಾಣಿಸ್ತಾ ಇದೆ, ಅದು ನಮ್ಮದೇ ತೋಟ. ಇದೆಲ್ಲ ಅಡಿಕೆ ಗಿಡಗಳು. ಇನ್ನೂ ಮನೆಗೆ ಹೋಗಿಲ್ಲ, ಹೋಗಬೇಕು. ನೋಡಿ, ಇದೆಲ್ಲ ತೆಂಗು ಮರಗಳು ನಮ್ಮದು. ಎಳ್ನೀರು ನೋಡಿ ಈ ಥರ ಬಿಟ್ಟಿದೆ, ಫಲ ಬಿಡ್ತಾ ಇದೆ ಚೆನ್ನಾಗಿ. ಇನ್ನೂ ಟೈಮ್ ಬಂದಿಲ್ಲ ನನಗೆ ಕುಡಿಯೋದಕ್ಕೆ, ಕಿತ್ಕೊಳ್ಳೋದಕ್ಕೆ.
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬೇಕು ಕಿತ್ಕೊಂಡು ಹೋಗೋದಕ್ಕೆ. ಮತ್ತೆ ರಿಟರ್ನ್. ನೋಡಿಯಪ್ಪ, ಇದೇ ನಮ್ಮ ಜಾಗ. ಇಲ್ಲಿರೋ ಸುಖ ಕೋಟಿ ಕೊಟ್ಟರು ಸಿಟಿಲಿ ಸಿಗಲ್ಲ. ಹಾಂ, ಅದಕ್ಕೆ ಹೇಳೋದು ಜನ, ಏನೇ ಸಂಪಾದನೆ ಮಾಡ್ರು ಕೊನೆಗೆ ಹಳ್ಳಿಗೆ ಬರಬೇಕಂತ. ಇದೇ ಜೀವನ ನೋಡಿ. ಹಳ್ಳಿ ಜೀವನ ಎಷ್ಟು ಸೂಪರ್ ಇರುತ್ತೆ ಅಂತ. ಯಾವ ಪೊಲ್ಯೂಷನ್ ಇಲ್ಲ, ಏನೂ ಇಲ್ಲ, ನೆಮ್ಮದಿ ವಾತಾವರಣ. ನಮ್ಮ ಜನಗಳು ಸಾಯ್ತಾರೆ ಸಿಟಿ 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 ಅಂತ. ಇದರಲ್ಲಿರೋ ಸುಖ ಕೋಟಿ ಕೊಟ್ಟರು ಬರಲ್ಲ, ಸಿಗಲ್ಲ. ಕೊನೆಗೆ ಅವರು.